ಮಿತ್ರರೇ, ಈ ಬಾರಿ ವರ್ಷ ವರ್ಷ ಏನು ಮುಂಗಾರು ಶುರು ಆಗುತ್ತೆ, ಅದಕ್ಕಿಂತ ಮುಂಚಿತವಾಗಿ ಶುರುವಾಗಿದೆ. 20 ದಿವಸ ಮುಂಚಿತವಾಗಲೇ ಶುರುವಾಗಿದೆ. ಶುರುವಾಗಿ ಒಳ್ಳೆ ಮಳೆ ಬಂದಿದೆ. ಈ ಬಾರಿ ಎಲ್ಲ ಡ್ಯಾಮ್ಗಳು ಸಮೇತ ತುಂಬಿದ್ದಾವೆ. ಇವತ್ತು ವರ್ಷ ವರ್ಷ ಏನು ನಾವು ಬಾಗಣ ಬಿಡ್ತಾ ಇದ್ದೋ ಅದಕ್ಕಿಂತ ಒಂದು ತಿಂಗಳು ಮುಂಚೆನೇ ಬಾಗಣ ಬಿಡ್ತಕ್ಕಂಥ ಅವಕಾಶ ನಮ್ಗೆಲ್ಲರಿಗೂ ಕೂಡ ಸಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಒಂದು ರೀತಿ ಆಲೂರು ತಾಲೂಕಿನ ಜೀವನದಿ ಅಂತ ಹೇಳಿದ್ರೆ ವಾಟೆಹೊಳೆ. ಯಾಕೆಂದ್ರೆ ವಾಟೆಹೊಳೆ ಜಲಾಶಯ ತುಂಬಿದಂಥ ಸಂದರ್ಭದಲ್ಲಿ ಸುಮಾರು 18,000 ಎಕರೆಗೆ ನೀರನ್ನ ಕೊಡ್ಬೋದು. ಆದ್ರೆ ನಮ್ಮ ದುರದೃಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು, ಹಿಂದೆಯಿಂದ ಚಾನೆಲ್ಗಳನ್ನ ಸರಿಯಾಗಿ ಮೇಂಟೈನ್ ಮಾಡದೇ ಇರತಕ್ಕಂಥ ಕಾರಣ, ಆಧುನೀಕರಣ ಮಾಡ್ತಾ ಇರ್ತಕ್ಕಂಥ ಕಾರಣ ಅಥವಾ ದುರಸ್ತಿ ಮಾಡದೇ ಇರ್ತಕ್ಕಂಥ ಕಾರಣದಿಂದ ಇವತ್ತು ಕೇವಲ 5,000 ಎಕರೆಗೆ ನೀರು ಹೋಗ್ತಕ್ಕಂಥ ವ್ಯವಸ್ಥೆ ಆಗಿದೆ. ಆಲೂರು ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಬಡ ಮತ್ತು ಮಧ್ಯಮ ರೈತರು. 1 ಎಕರೆ, 2 ಎಕರೆ, 3 ಎಕರೆ, 4 ಎಕರೆ, ಯಾರಿಗೂ ಕೂಡ 50 ಎಕರೆ, 30 ಎಕರೆ, 100 ಎಕರೆ ಜಮೀನು ಇರ್ತಕ್ಕಂಥ ನಮ್ಮ ಆಲೂರು ಭಾಗದಲ್ಲಿ ಯಾರೂ ಕೂಡ ಇಲ್ಲ. ಈ ನಿಟ್ಟಿನಲ್ಲಿ ನನ್ನ ಸರ್ಕಾರಕ್ಕೆ ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ DK sir ಅವರಿಗೆ ಅಧಿವೇಶನದಲ್ಲೂ ಸಮೇತ ಒತ್ತಾಯ ಮಾಡಿದ್ದೆ. ಮೊನ್ನೆನೂ ಕೂಡ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ರಿ. ಆದಷ್ಟು ಬೇಗ ಆಲೂರು ತಾಲೂಕಿಗೆ ಬೇಸಿಗೆ ಕಾಲದಲ್ಲೂ ಸಮೇತ ಎಲ್ಲ ಜಮೀನಿಗೂ ನೀರು ಹರಿಬೇಕು. ನೀರು ಹರಿಬೇಕು ಅಂದ್ರೆ ಏನಾಗಬೇಕು? ಇರ್ತಕ್ಕಂಥ ಚಾನಲ್ಗಳು, ಸಬ್ ಚಾನಲ್ಗಳನ್ನ ಎಲ್ಲವೂ ಕೂಡ ಆಧುನೀಕರಣ ಮಾಡಬೇಕು, ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿದಂಥ ಸಂದರ್ಭದಲ್ಲಿ ಬೇಸಿಗೆಲೂ ಸಮೇತ 2 ಬೆಳೆನ ಬೆಳೀತಕ್ಕಂಥ ಕೆಲಸವನ್ನ ಈ ಭಾಗದ ರೈತರು ಮಾಡ್ಬೋದು. ನಾನು ಈ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಸರ್ಕಾರದ ಜೊತೆ ನಿರಂತರ ಸಂಪರ್ಕದಲ್ಲಿದ್ದು, DK Shivakumar sir ಜೊತೆ ನಿರಂತರ ಸಂಪರ್ಕದಲ್ಲಿದ್ದೀನಿ. ಅವರು ಕೂಡ ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ದಾರೆ. ಇವತ್ತಲ್ಲ ನಾಳೆ ಖಂಡಿತವಾಗ್ಲೂ ಕೂಡ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸ ಮಾಡ್ತಿದ್ವಿ. ಯಾಕೆಂದ್ರೆ ಈ ದೇಶದಲ್ಲಿ ರೈತರು ಚೆನ್ನಾಗಿದ್ರೆ ಮಾತ್ರ ನಮ್ಮ ದೇಶ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ರೈತರು ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದ್ರ ಮೇಲೆ ನಮ್ಮ ದೇಶ ಎಷ್ಟು ಸುಭಿಕ್ಷವಾಗಿದೆ ಅಂತಕ್ಕಂಥದ್ದನ್ನ ತೀರ್ಮಾನವನ್ನ ನಾವು ಮಾಡ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಾನು ಈ ಭಾಗದ ರೈತ ಬಾಂಧವರು, ಎಲ್ಲ ಅಧಿಕಾರಿ ವೃಂದದವರು ಎಲ್ಲರೂ ಕೂಡ ಆಗಮಿಸಿದ್ರೆ, ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ನಾವೆಲ್ಲರೂ ಸೇರಿ ಆಲೂರು ತಾಲೂಕಿನ ರೈತರ ಕಷ್ಟಕ್ಕೆ ಧ್ವನಿಯಾಗಿ ರೈತರ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಮತ್ತೊಮ್ಮೆ ಆ ಭಗವಂತನಿಗೆ ಧನ್ಯವಾದವನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇದು public impact, ಜನಶಕ್ತಿಯೇ ನಿರ್ಣಾಯಕ.